ಈಗ ಒಂದು ಸಣ್ಣದು ಒಂದು ಗೇಮ್ ಇದೆ, ನಾನಾ ನೀನಾ ಅಂತ. ಸೊ ನಾನು ಕೇಳ್ತೀನಿ, ಅದು ನೀವಾ ನೀವಾ ಅದನ್ನ ಹೇಳ್ಬೇಕು.
ಓಕೆ,
ಇಬ್ರಲ್ಲಿ ಯಾರು ತುಂಬಾ ಹೆಚ್ಚು ಪ್ಯಾಂಪರ್ ಮಾಡೋದು?
ನಾನೇ.
ಸಿಕ್ಕಾಪಟ್ಟೆ ಜಿಪುಣ್ರು ಯಾರು? ಕಂಜೂಸ್. ಹೌದಾ? ಸಿಕ್ಕಾಪಟ್ಟೆ ಜಿಪುಣ್ತನ ಮಾಡ್ತಾರೆ.
ಅಲ್ಲ, ಜಿಪುಣ್ತನ ಅಂತಲ್ಲ, ಅವಳದೇನಂದ್ರೆ ಆ ನನ್ನ ಮದ್ವೆ ಆದಾಗಿಂದ ಅಲ್ಲ, ಅವಳು ನನ್ನ ಯಾವಾಗ ಪ್ರೀತಿಸೋಕೆ ಶುರು ಮಾಡಿದ್ಲು, ಏನೋ ಹತ್ತು ಪೈಸೆ ಖರ್ಚಾಗ್ತಾ ಇತ್ತು, ಅದ್ರದ್ದು ಇವತ್ತು ಲೆಕ್ಕ ಇದೆ
ಜಿಪ್ಪಣ ಅಲ್ಲ, ಎಷ್ಟು ಬೇಕೋ ಅಷ್ಟು ಹಿಡ್ದಿಡು.
ಇವತ್ತಿಗೂ
ಟಿಲ್ ಟುಡೇ. ಹೌದು, ಅವತ್ತಿಂದ ಇವತ್ತವರೆಗೂ ಆ ಬುಕ್ಕೇನೋ ನೀವು ನೋಡ್ಬಿಟ್ರೆ ನೀವು ತಲೆ ಕೆಟ್ಟು ಕೆರಾಡ್ದೋಗುತ್ತೆ ನಿಮ್ಗೆ.
ರಾಮಾಯಣ ಮಹಾಭಾರತ.
ನಿಮ್ಗೆ ಕೋಡ್ ಅಲ್ಲ, ಈ ಬಾರ್ ಕೋಡು, ಈ ಸೈನ್ಸ್ ಅದೆಲ್ಲ ಏನೇನೋ ಬಂದಿದೆಯಲ್ಲ, ಅದಾದ್ರೂ ಎಷ್ಟೋ ಬೆಟ್ರು.
ಯಾರಿಗೂ ಅರ್ಥ ಆಗಲ್ಲ.
ಅವಳು ಬರ್ದಿರೋದು ಏನೂ ಅರ್ಥ ಆಗಲ್ಲ ಅವಳು ಒಬ್ಳದ್ ಬಿಟ್ರೆ, ಬಟ್ ಎಲ್ಲಾನು ಡೀಟೇಲ್ ಇರ್ತದೆ. ಲೇ ಅವತ್ತು ಕೊಟ್ಟಿದ್ದೀನಲ್ಲ ಅಂದ್ರೆ ತೆಗ್ದಿಟ್ಬಿಡ್ತಾಳೆ, ಯಾವತ್ ಕೊಟ್ಟಿದೀಯಾ ನೋಡಿಲ್ಲಿ, ಇದೇನೇ ನಿನಗೆ ಅರ್ಥ ಆಗ್ಬೇಕು. ನಾನೆಲ್ಲ ಬರ್ಕೊಂಡಿರ್ತೀನಿ ನೋಡಿ, ಇಲ್ಲಿ ಎರಡನೇ ತಾರೀಕು ನೋಡಿ, ಇದು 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 ದಿನ ದಿನ ಇಷ್ಟು ಟೈಮಿಂಗು, ಇಷ್ಟು ಕೊಟ್ಟಿದ್ಯಾ, ಇಷ್ಟು ಚಿಲ್ಲರೆ ವಾಪಸ್ ಕೊಟ್ಟಿದ್ದೀನಿ.
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಫುಲ್ ಡಾಟಾ ಬೇಸ್ ಹಂಗಿರುತ್ತೆ ಅವಳು.
ಆಮೇಲೆ ನನ್ ಮಕ್ಳನ್ನು ಸುಮ್ನೆ ಲೆಕ್ಕ ಕೇಳ್ತೀನಿ, ಅಂದ್ರೆ ಏನು ಕ್ಯಾಬ್ ಹೋದ್ರು ಏನು ಏನ್ ಮಾಡ್ತಾರೆ ಅಂತ ತಿಳ್ಕೊಬೇಕು ಅಂತ ಲೆಕ್ಕ ಬರಿಬೇಕು. ಏನಕ್ಕಮ್ಮ ಯಾರ್ ಕೇಳ್ತಾರೆ ನಿನ್ನ ಲೆಕ್ಕ ಅಂದಾರೆ, ನಾನೇ ಕೇಳ್ತೀನಿ ಬರೀ, ಅವ್ರಿಗೂ ರೂಢಿ ಮಾಡ್ತಿದ್ದೀನಿ. ಅಂದ್ರೆ ಅವ್ರವ್ರ ಖರ್ಚು ಅವ್ರು ಬರಿಬೇಕು, ಅವಾಗ ಗೊತ್ತಾಗುತ್ತೆ ಏನಾಯ್ತು.
ಬರಿಬೇಕು ಎಷ್ಟು ಖರ್ಚಾಗಿದೆ.
ನನ್ಗೂ ರೂಢಿ ಮಾಡಿಸಿದ್ಲು. ಸರಿ, ನಾನು ಅಷ್ಟೇ,
ಹ್ಮ್.
ಅವ್ರಿಗೆ ಆದ್ರೆ ಅದನ್ನ ಕರೆಕ್ಟ್.
ನಂದು ತುಂಬಾ ದೊಡ್ಡ ತೂತ್ಕೈ ನಂದು, ಯಾವ ದುಡ್ಡು ಬರ್ತದೆ ಎಲ್ಲಿ ಹೋಗ್ತದೆ ಯಾರು ಕೊಡ್ತೀನಿ.
ಇಷ್ಟ್ ಬಂತಲ್ಲ ಎಲ್ಲಿ ಎಲ್ಲಿ ಅಂತಾರೆ, ಎಲ್ಲಿ ಅಂದ್ರೆ ನೀನ್ ಲೆಕ್ಕ ನೀನ್ ಬರ್ಕೊಂಡಿ ನಿಂಗೆ ಗೊತ್ತಾಗಿದೆ ಬರ್ಕೊ ಅಂತ.
ಸೊ ಆಮೇಲೆ ನಾನು ಬರ್ಕೊಳ್ಳೋದಕ್ಕೆ ಶುರು ಆದ ಶುರು ಮಾಡಿದ್ಮೇಲೆ ಗೊತ್ತಾಯ್ತು ಎಷ್ಟು ಒಳ್ಳೇದು ಕಲ್ಸ್ಕೊಟ್ಲು ಅವಳು ನನಗೆ ಅಂತ. Because ಏನಂದ್ರೆ ನಾನು ಹೇಳಿದ್ನಲ್ಲ, ಯಾರಿಗೆ ದುಡ್ಡು ಕೊಡ್ತಾ ಇದೀನಿ, ಏನ್ ಮಾಡ್ತಾ ಇದೀನಿ, ಎಲ್ಲೋಯ್ತು, ಏನೂ ಗೊತ್ತಾಗ್ತಾ ಇರ್ಲಿಲ್ಲ. ಕೊನೆಗೆ ಒಂದ್ಸರಿ ಸಫರ್ ಮಾಡ್ಕೊಂಡು ಕುತ್ಕೊಳ್ತಿದ್ದೆ, ಇಷ್ಟೊಂದು ದುಡ್ಡು ದುಡ್ದಿದ್ದೀನಲ್ಲ ಏನಾಯ್ತು ಅಂತ. ಸೊ ಆಮೇಲೆ ಕುತ್ಕೊಂಡು ಡೈಲಿ ಬರೆಯೋದಕ್ಕೆ ಶುರು ಮಾಡಿದಾಗ ಆಗ ಗೊತ್ತಾಯ್ತು ಎಲ್ಲಿ ನಂದು ವೇಸ್ಟ್ ಖರ್ಚಾಗ್ತಾ ಇದೆ, ಯಾವ್ದಕ್ಕೆ ನಾನು ವೇಸ್ಟ್ ಖರ್ಚು ಮಾಡ್ತಾ ಇದ್ದೀನಿ, ಎಲ್ಲಿ ಉಳಿಸ್ಬೇಕು, ಏನ್ ಮಾಡ್ಬೇಕು, ಎಷ್ಟು ಖರ್ಚು ಮಾಡ್ಬೇಕು, ಅದೆಲ್ಲ ಬರೆಯೋದಕ್ಕೆ ಶುರು ಮಾಡಿದ್ಮೇಲೆ ಈಗ ನನಗೆ ಒಂದು ಲಗಾಮ್ ಸಿಕ್ತು. ಏನೋ ಒಂದು ವೇಸ್ಟ್ ಖರ್ಚು ಮಾಡೋದಕ್ಕೆ ಹೋಯ್ತು ಅಂದ್ರೆ, ಬೇಡ ಮಗ, ಈಗ ಸುಮ್ಮನೆ ಅನ್ನೆಸೆಸರಿ ವೇಸ್ಟ್ ಖರ್ಚು ಅಂತ. ಸೊ ಹಿಂಗಾಗಿ ನಮಗೆ ಮ್ಯಾಥ್ಸ್ ಕಲ್ಸಿರೋ ಟೀಚರ್ ಅವರು.
ಈಗ ನನ್ಗಿನ್ನ ಚೆನ್ನಾಗ್ ಬರಿ ಅಂದ್ರೆ ಇವ್ರು ನೀಟಾಗಿ ಬರ್ದಿರ್ತಾರೆ, ಇವ್ರದ್ದು ಅರ್ಥ ಆಗುತ್ತೆ, ನಂದೇ ಯಾರಿಗ ಅರ್ಥ.
ಸೊ ನೀವೀಗ best finance manager.
Yes yes yes,
ಯಾರು ಸತ್ಯವಾನ್ ಸಾವಿತ್ರರು ಇಬ್ರಲ್ಲಿ?
ನಾನಂತೂ ಅಲ್ಲ, ಅವಳೆ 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 ಸತ್ಯನೂ ಅವಳೆ, ಸಾವಿತ್ರಿನೂ ಅವಳೆ.
ಸ್ವಲ್ಪ ನಾನೇ.
ಪ್ರಾಣಿಗಳ ಪ್ರಿಯ ಮೇಲೆ ಪ್ರೀತಿ ಜಾಸ್ತಿ ಯಾರಿಗೆ?
ನಾವ್ ಪ್ರಾಣಿ ಅಂದ್ರೆ ಏನು ಪೆಟ್ಸ್ ಏನು ಸಾಕೊಂಡಿಲ್ಲ. ಮೇಲೆ ಪಿಜನ್ಸ್ ಬರುತ್ತೆ, ಅದು ಇವರೇ ರೂಢಿ ಮಾಡಿ ಬಿಟ್ಬಿಡ್ತಾರೆ, ಅದೆಲ್ಲ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ. ಅಲ್ಲಿ ಕಾಳ ಅವೆಲ್ಲ ಬರ್ತಾವಲ್ಲ, ಅದ್ ನೋಡ್ದಾಗ ಖುಷಿ ಅಷ್ಟೇ, ಸಾಕ್ಬೇಕು.
ನನಗೆ ಕಾಳಾಕಕ್ ಬಿಡಲ್ಲ ಅಕ್ಕಿಗಳಿಗೆ, ಅವಳೆ ಕಾಳಾಕ್ತಾ.
ಅವರೇ ಅವರಿಂದಾನೇ ಹಾಕ್ತೀರಾ?
ಯಾರ್ ತುಂಬಾ ಸ್ನೇಹಜೀವಿ?
ನಾನು
ಸೊ ಫ್ರೆಂಡ್ಸ್
ಸಿಕ್ಕಾಪಟ್ಟೆ, ನಾನು ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಫ್ರೆಂಡ್ಸ್ ಇದೆ.
ಎಷ್ಟಿರ್ಬೋದು ಸರ್ ಫ್ರೆಂಡ್ಸ್ ನಿಮಗೆ?
ನನ್ನ ಮೊಬೈಲಲ್ಲೇ ಒಂದು ನಾಲ್ಕೂವರೆ ಸಾವಿರ ಕಾಂಟ್ಯಾಕ್ಟ್ಸ್ ಇದೆ ಅದೇ ಬರೀ ನನ್ನ ಮೊಬೈಲಲ್ಲಿ.
ಹ್ಮ್
ಇನ್ ಎಂಟೈರ್ ಪ್ರಪಂಚ ಅಂದ್ರೆ ಲೆಕ್ಕ ಲೆಕ್ಕ ಹಾಕಿಲ್ಲ, ಆಲ್ಮೋಸ್ಟ್ ಆಲ್ ಓವರ್ ವರ್ಲ್ಡ್ ಅಲ್ಲಿ ಇದ್ದಾರೆ.
ಎಲ್ಲರೂ ಫ್ರೆಂಡ್ಸ್. ಈಗ ನೀವು ಪರಿಚಯ ಆದ್ರಿ ಇವತ್ತು, ನೀವು ಫ್ರೆಂಡ್, ಅದೇನಿಲ್ಲ.
ಹೊಸ ಆ್ಯಡೆಡ್ ಇಬ್ರು ಫ್ರೆಂಡ್ಸು, ಆ ಥರ ಆಗ್ತಾ ಇರ್ತದೆ.
ಹಾ ಹಂಗೇನಿಲ್ಲ.
ಓಕೆ, ಯಾರ್ ಜಾಸ್ತಿ ಖರ್ಚು ಮಾಡೋದು?
ನಾನು
ಹೇಳಾಗಿದೆಯಲ್ಲ ಇವ್ರೆ.
ನಾನೇ
ಜಾಸ್ತಿ ಬೈಯೋದು ಯಾರು?
ನಾನೇ ಅಂತ ಸುಳ್ಳು ಹೇಳ್ತೀನಿ.
ನೀವೇ.
ಅಲ್ಲ, ಇದು ಫಿಫ್ಟಿ ಫಿಫ್ಟಿ ತಗೊಂಬೋದು ಈಗ.
ಯಾ ಫಿಫ್ಟಿ
ಈಗ
ಈಗ ಅಂದ್ರೆ ಮೊದ್ಲೆಲ್ಲ ಮೊದ್ಲು ಕಂಪೇರ್ ಮಾಡ್ಕೊಂಡ್ರೆ ಇವ್ರೇ
ಫಿಫ್ಟಿ ಇಲ್ಲ, ಫಿಫ್ಟಿ ಫಿಫ್ಟಿ ಇಲ್ಲ, ನೈಂಟಿ ಟೆನ್ ಅಷ್ಟೇ.
ಯಾರ್ ನೈಂಟಿ ಸರ್?
ಇವ್ರ ನೈಂಟಿ.
ಅವಳು ನೈಂಟಿ, ನಾನು ಟೆನ್. ಏಯ್
ಯಾರ್ ತುಂಬಾ ಸೈಲೆಂಟ್? ಇಬ್ರು ಇಲ್ಲ.
ನಾನೇ, ನಾನು ತುಂಬಾ ಸೈಲೆಂಟ್ ನಾನು.
ನಾನು
ಈ ಕ್ವೆಶ್ಚನ್ ರಾಂಗ್, ಬೇಡ ಬಿಡಿ.
ಹೊರಗಡೆ ಹೊರಗಡೆ ನಾನೇ ಸೈಲೆಂಟ್. ಎಲ್ರು ಹೇಳ್ತಾರೆ ಏನ್ ಎಷ್ಟು ಸಾದಿಗೆ ಇವ್ರು ಹೇಳಿ ಮನೆಗ್ ಬಂದ್ ನೋಡಿ ಗೊತ್ತಾಗುತ್ತೆ.
ಹಾ, ಒಂದ್ಸರಿ ಮನೆಗೆ ಬಂದು ನೋಡಿ ಗೊತ್ತಾಗುತ್ತೆ. ಅಯ್ಯೋ ಜ್ಯೋತಿ ಮೇಡಮ್ ಮಾತೇ ಆಡಲ್ಲ, ಹ್ಮ್ ಜ್ಯೋತಿ ಮೇಡಮ್ ಮಾತೇ ಆಡಲ್ಲ ಅಂತಾರೆ.
ಅದೇ ಹಂಗ ಅನ್ಕೊಳ್ಳೋದ್ರಲ್ಲ ಅಂದ್ರೆ ನಾನೇ ಸೈಲೆಂಟ್. ಹೊರಗಡೆ ಎಲ್ಲಾರು ಹೇಳೋದು ನಾನೇ.
ಮನೆಗೆ ಬಂದು ನೋಡಿ ಒಂದ್ಸರಿ ಅಂತ. ನಮ್ಮ ರೋಡ್ಗೆ ಎಂಟ್ರಿ ಆದ್ರೆ ಅಲ್ಲೂ ಕೇಳಿಸ್ತಾ ಇರ್ತದೆ, ಇಡೀ ರೋಡಲ್ಲಿ ನಮ್ಮ ಒಬ್ಬರದೇ ಸೌಂಡ್ ಕೇಳಿಸೋದು.
ಆಮೇಲೆ ನಾನ್ ಕೇಳೋದು ಈಗ ಹೇಳ್ದೋ ಯಾವ್ದೋ ಒಂದ್ ಹಿಂಗೆ ಟ್ರೋಲ್ ಮಾಡ್ಬಿಟ್ಟು ನನ್ ಮಗನ್ಗೆ ಏನೋ ಬೈದಿದೆ ಅಂತ, ಅದ್ ಯಾವ್ದೋ ಒಂದ್ ಯೂಟ್ಯೂಬ್ ಅಲ್ಲಿ ಏನೋ ಇದ್ ಬಂತು, ನನ್ ಮಗನ ಹತ್ರ ನಾನ್ ಬೈಯೋ ಹಕ್ಕು ಇರಲ್ವಾ? ಎಲ್ಲಾರು ಯಾಕೆ ಬೈತೀರ, ಯಾಕೆ ಬೈಬಾರ್ದೇನ್ ಬೈದಿಲ್ವ ಎಲ್ಲ?
ಏನೂ ಇಲ್ಲ, ಮನೆಗ್ ಬಾ ನೋಡ್ಕೊಂತೀನಿ ಅಂತ ಅಷ್ಟೇ.
ನನ್ಗೂ ಅದ್ ಗೊತ್ತಿಲ್ಲ. ಹಾ ಮನೆಗ್ ಬರೋ ಏನ್ ನೋಡ ಅಷ್ಟೇ, ಅದ್ ಅಲ್ಗ ಆ ಟೈಮ್ ಅಂತೀರಿ ಬಂದ್ಮೇಲೆ ಪಾಪ ಏನ್ ನೋಡೋದಿಲ್ಲ ಏನಿಲ್ಲ.
ಯಾ ಹೌದು ಹೌದು, ಗುರು ಶಿಷ್ಯರು ಟೈಮಲ್ಲಿ.
ಅದು ತುಂಬಾ ಚೆನ್ನಾಗಿ ರೀಚ್ ಆಯ್ತು ಅವ್ರಿಗೆ. ಹ್ಮ್
ಯಾರ್ ತುಂಬಾ ಪಾಪ?
ನಾನೇ ತುಂಬಾ ಪಾಪ, ಅಯ್ಯೋ ಪಾಪ ನಾನು, ಹ್ಮ್ ಅಯ್ಯೋ ಪಾಪ ನಾನು.
ಎಲ್ರು ಅವ್ರವ್ರು ನಂಗೆ ಅನ್ಕೊಂಡಿರ್ತಾರೆ. ಇವಾಗ ನಾನು ಹಂಗೆ ಅನ್ಕೊಂಡ, ನಾನೇ ಪಾಪ ಅಂತ.
ನೆಕ್ಸ್ಟ್ ಮಾರ್ಕ್ಸ್ ಕಾರ್ಡ್ ಅಂತ. ಸೊ ನಾನೊಂದು ಹೇಳ್ತೀನಿ, ಅದ್ರಲ್ಲಿ ಒನ್ ಟು ಟೆನ್ ರೇಟಿಂಗ್ಸ್ ಕೊಡ್ಬೇಕು ನೀವು. ಫಸ್ಟ್ ಸರ್, ಸೀಕ್ರೆಟ್ ಮೇಂಟೈನ್ ಮಾಡೋದ್ರಲ್ಲಿ ಎಷ್ಟು ರೇಟಿಂಗ್ ಕೊಡ್ತೀರಾ ಒನ್ ಟು ಟೆನ್ ಅಲ್ಲಿ?
ಇವ್ರಿಗ ಅವ್ರು ಚೆನ್ನಾಗಿ ಸಿಗರೇಟ್ ಮೇಂಟೈನ್ ಮಾಡ್ತಾರೆ, ಟೆನ್ ಟೆನ್ನು.
ಹ್ಮ್
ನನ್ ನಂದಾದ್ರೂ ತೂತ್ಬಾಯಿ, ಸಿಗರೇಟ್ ಮೇಂಟೈನ್ ಮಾಡೋಣ ಅಂತ ಇಟ್ಕೊಂಡಿರ್ತೀನಿ, ಮಾತಾಡ್ತಾ ಮಾತಾಡ್ತಾ ಯಾವಾಗ ಬಾಯ್ ಬಿಟ್ಟಿರ್ತೀನಿ.
ಸ್ಲೋಲಿ
ಹಾಂ ಫ್ಲೋಲೆಲ್ಲ ಒಂದ್ಸರಿ ಗೊತ್ತಿದ್ದು ಗೊತ್ತಿದ್ದು ಬಿಟ್ಬಿಟ್ಟಿರ್ತಾರೆ, ವೀಕ್ನೆಸ್ ಏನಂತ ಗೊತ್ತಿಲ್ಲ ನನಗೆ.
ಅವ್ರು ಬಿಡೋದೇ ಇಲ್ಲ.
ಆ ಚಾನ್ಸ್ ಇಲ್ಲ.
ಅಡ್ಗೆ ಮಾಡೋದು
Ten to ten, ten out of ಎಲ್ಲಾನು ಚೆನ್ನಾಗಿ ಮಾಡ್ತಾರೆ.
ಏನ್ ತುಂಬಾ ಚೆನ್ನಾಗ್ ಮಾಡೋದು?
ಅವಳು ಏನು ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ.
ಆಪ್ಷನ್ ಇಲ್ಲ, ಹೇಳಬೇಕು, ನಾನ್ ಮಾಡೋದೇ ತಿನ್ಬೇಕು.
ಅದಕ್ಕೆ ಅಟ್ಲೀಸ್ಟ್ ಹಿಂಗೆ ಹೇಳ್ಬಿಟ್ರೆ ಓಕೆ, ಇಲ್ಲಾಂದ್ರೆ ಏನೋ ಗೊತ್ತು ಎಂಟು ಮಾರ್ಕ್ಸ್ ಕೊಡ್ತೀಯ ನನ್ಗೆ, ಏಳು ಮಾರ್ಕ್ಸ್ ಕೊಡ್ತೀಯ, ತಿನ್ನಿ ಇವಾಗ, ಯಾಕೆ ಬೇಕಾ risk. Ten out of ten ತುಂಬ ಚೆನ್ನಾಗಿ ಮಾಡ್ತಾಳೆ ಎಲ್ಲ.
ಬಟ್ ನಾನ್ ವೆಜ್ ಎಲ್ಲ ನಾನು ಮಾಡ್ತಾನಿಲ್ಲ, ಇವ್ರಿಗೋಸ್ಕರನೇ ಎಲ್ಲ ಕಲ್ತೀವಿ ಮಾಡೋದಲ್ವಾ, ಅದು ಕೊಡ್ಲೇಬೇಕು.
ಹ್ಮ್ ಹ್ಮ್ ten not ten eleven twelve ಕೊಡ್ಬೇಕು.
ten.
Eleven twelve twenty twenty five ಹಂಡ್ರೆಡೇ ಕೊಟ್ಬಿಡೋಣ ಬಿಡಿ, ಟೆನ್ಗೆ ಹಂಡ್ರೆಡ್.
ಈ ಡೇಟ್ಸ್ ಗಳಿರತ್ತಲ್ಲ, ಬರ್ತ್ಡೇ, ಆನಿವರ್ಸರಿ, ಈ ಸ್ಪೆಷಲ್ ಡೇಟ್ಸ್ ನೆನ್ಪಿಟ್ಕೊ.
ಇವರೇ ಇವರೇ ಇವರೇ
ಎಷ್ಟು
ಎಲ್ಲದಕ್ಕೂ ten, ಎಲ್ಲದಕ್ಕೂ ಟೆನ್,
ಅದೇ hundred ten ten hundred ಟೆನ್ ಹಂಡ್ರೆಡ್.
ಎಲ್ಲ ಔಟ್ ಔಟ್.
ಬರೀ ನಮ್ಮ ನಮ್ಮ ಫ್ಯಾಮಿಲಿದು ಅಷ್ಟೇ ಅಲ್ಲ, ಈಗ ನಿಮ್ಮ ಪರಿಚಯ ಆಯ್ತಲ್ಲ, ನೀವಿನ್ ಸ್ವಲ್ಪ ಕ್ಲೋಸ್ ಆಯ್ತು ನಿಮ್ಮ ಬರ್ಡೇ ಡೇಟ್ ಅಂದ್ರೆ ಅದನ್ನು ಜ್ಞಾಪಕ ಇಟ್ಕೊಂಡಿರ್ತಾಳೆ. ಬೆಳಗ್ಗೆ ನನಗೆ ಜ್ಞಾಪಿಸ್ತಾ ಇರ್ತಾಳೆ, ಏ ಇವತ್ತು ಇವ್ರ ಬರ್ಡೇ, ಇವ್ರ ಬರ್ಡೇ, ಇವ್ರ ಬರ್ಡೇ, ಇವತ್ತು ಇವ್ರದ್ದು ರಿಸೆಪ್ಷನ್ನು ನೋಡು, ಒಂದು ವರ್ಷ ಆಯ್ತು ಇವ್ರ ಫ್ರೆಂಡ್ಶಿಪ್ ಆಗಿ, ಹಿಂಗೆಲ್ಲ ಇಷ್ಟೆಲ್ಲ ಜ್ಞಾಪಕ ಇಟ್ಕೊಂಡಿರ್ತಾಳೆ ಅವ್ರು.
So nice. L ಸಿಗ್ತಾರೆ ಮೇಡಮ್ ನಿಮ್ಮಂತವ್ರು? ಚಾನ್ಸೇ ಇಲ್ಲ.
ನಾನೊಬ್ಳೆ
One and only masterpiece.
ಮಕ್ಳಿಗೆ ಬುದ್ಧಿ ಹೇಳೋದ್ರಲ್ಲಿ ರೇಟಿಂಗ್ ಎಷ್ಟು? ಔಟ್ ಆಫ್ ಔಟ್
ಹೇಳ್ತಾನೆ ಇರ್ತೀನಿ, ಸಣ್ಣದಕ್ಕೂ ದೊಡ್ಡದಕ್ಕೂ.
ಎಲ್ಲ
ಅವ್ರು ಕೇಳ್ತಾರೋ ಬಿಡ್ತಾರೋ, ಇವ್ರಿಗೂ ಅಷ್ಟೇ.
ನನಗೂ ಹೇಳ್ತು.
ನಾನ್ ಅಂದ್ರೆ ಏನ್ ಗೊತ್ತಾ, ಆಮೇಲೆ ರಿಗ್ರೆಟ್ ಮಾಡ್ಬಾರ್ದು ನಾನು ಹೇಳಿಲ್ಲ ಅಂತ ಅನ್ಬಾರ್ದು. ಅದು ಯಾವ್ದೇ ವಿಷಯ ಆಗ್ಲಿ, ಇದ್ ನಂಗೆ ಇಷ್ಟ ಆಗುತ್ತೆ, ಇದ್ ನಂಗೆ ಇಷ್ಟ ಆಗಲ್ಲ, ಇದ್ ಹಿಂಗ್ ಮಾಡ್ಬಿಡಿ ಎಲ್ಲ ಹೇಳ್ತೀರಿ. ಆಮೇಲೆ ಡಿಸಿಷನ್ ಅವ್ರವ್ರದ್ದೇ ಇರುತ್ತೆ ಅಷ್ಟೇ.
ಹೇಳೋದ್ ನಿಮ್ ಕರ್ತವ್ಯ.
ಹಾ, ನಾನು ಅದನ್ನ ಮಾಡೇ ಮಾಡ್ತೀನಿ. ಅವ್ರ ಮಕ್ಳಿಗೂ ಅಷ್ಟೇ, ಅವ್ರಿಗೂ ಅಷ್ಟೇ.
ಓಕೆ ಮೇಡಮ್, ನಿಮ್ಗೆ ಈಗ ಕ್ವೆಶನ್ಸ್, ಸರ್ ಎಷ್ಟು ರೇಟಿಂಗ್ ಕೊಡ್ತೀರಾ ಅಂತ. ಅಡ್ಗೆ ಮಾಡೋದ್ರಲ್ಲಿ
ಹಾ ಸೂಪರ್ ಇದು.
ಝೀರೋ ಇಂದ ಸ್ಟಾರ್ಟ್ ಮಾಡ್ಬೋದಾ?
ಅದೇ ಝೀರೋನೇ ಅನ್ಬಿಟ್ಟು ಹೇಳ್ಬಿಡು, ಸ್ಟಾರ್ಟ್ ಮಾಡೋದೆಲ್ಲ ಝೀರೋನೇ.
ಇಲ್ಲ ಒನ್ ಒನ್ನೇ ಯಾವಾಗ ಒಂದೆರಡು ಸತಿ ಆಮ್ಲೆಟ್ ಹಾಕಿದ್ರೆ ಒನ್ ಕೊಡ್ಬೋದಾಗಿದೆ.
ಆಮ್ಲೆಟ್ ಆಮ್ಲೆಟ್ ಹಾಕಿರೋದಲ್ಲ ಕಣೆ, ಹೇಳೋರು ಕರೆಕ್ಟ್ ಆಗಿ.
Omelette dosa, egg omelette, egg omelette
ಓ ಎಗ್ ಆಮ್ಲೆಟ್ ಅಂತ ಹೇಳು, ಈ ಆಮ್ಲೆಟ್ ಅನ್ಕೊಂತ
one.
One, ಬೇರೆ ಏನು ಮಾಡಲ್ಲ.
ಹ್ಮ್
ಓಕೆ, ನಿಮ್ಮನ್ ಪ್ಯಾಂಪರ್ ಮಾಡೋದು ಎಷ್ಟ್ ರೇಟ್ ಕೊಡ್ತೀರಾ?
ಅದು ಅಂದ್ರೆ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ಫ್ಲಕ್ಚುಯೇಟ್ ಆಗ್ತಾ ಇರುತ್ತಲ್ಲ, ದಿನ ಯಾವಾಗ್ಲೂ ಫುಲ್ ಹಂಗೆ ಇರಕ್ಕಾಗುತ್ತೆ, ಅದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ಯೋಚನೆ ನೋಡಿ, ಯೋಚನೆ ಮಾಡ್ತಾರೆ ನೋಡಿ,
ಬಟ್ ಟೆನ್ ಕೊಡ್ತೀನಿ.
ಮನೆ ಕ್ಲೀನ್ ಮಾಡೋದ್ರಲ್ಲಿ
ಕ್ಲೀನ್ ಮಾಡೋದ್ರಲ್ಲ ಒಂದೊಂದ್ಸತಿ ಟೆನ್ ಇರುತ್ತೆ, ಒಂದೊಂದ್ಸತಿ ಒನ್ ಇರುತ್ತೆ.
ನಗೋದ್ರಲ್ಲೇ ಗೊತ್ತಾಗುತ್ತೆ.
ಇವ್ರದೆಲ್ಲ ಹಂಗೆ, ಒಂದ್ ಇದ್ರೆ ಹಂಗೆ, ಇಲ್ಲ ಅಂದ್ರೆ ಇಲ್ಲ.
ಎಕ್ಸ್ಟ್ರೀಮು.
ಹಾ, ಹೋದ್ರೆ ಎಕ್ಸ್ಟ್ರೀಮು ಫುಲ್ ಎಲ್ಲ ಕ್ಲೀನ್ ಮಾಡಾಕ್ಬಿಡ್ಬೇಕು ಅಂತ ಮಾಡ್ಬಿಡ್ತಾರೆ.
ಹೌದು, ಯಾರಾದ್ರೂ ಫ್ರೆಂಡ್ಸ್ ಗಿಂಡ್ಸ್ ಬರ್ತಾರೆ ಅವ್ರು ಇವ್ರು ಅಂದ್ಬಿಟ್ರೆ, ಪಾರ್ಟಿ ಗಿಡಿ ಯಾರೋ ಫ್ರೆಂಡ್ಸ್ ಬರ್ತಾರೆ ಅಂದ್ರೆ ಶುರು
ಅವಾಗ ಅವಾಗ ಮಾತ್ರ ಅದಕ್ಕೇನೆ ಮನೆಗ್ ಬರ್ತಾ ಇದಾರೆ ಅಂದ್ರೆ ಅವಾಗ ಫುಲ್ ಎಲ್ಲ ಕ್ಲೀನ್ ಮಾಡ್ಬಿಡ್ತಿರ್ತಾರೆ.
ಎಲ್ಲ ಕ್ಲೀನ್ ಮಾಡಿ ಅಪ್ಪಪ್ಪಪ್ಪ ಏನ್ ಹಿಂಗ್ ಇಟ್ಕೊಂಡಿರ್ತ ಪ್ರೇಮನೆ ಅನ್ಬೇಕು ಆ ರೇಂಜ್ಗೆ.
ನಾನು ಅದೇ ಅವಾಗ ಅವಾಗ ಯಾರಾದ್ರೂ ಕರೀ, ಆದ್ರೆ ಅವ್ರು ಬಂದು ಹೋದ್ಮೇಲೆ ತಿರ್ಗಾ ಅದು ನನಗ್ ಕಷ್ಟ, ಬಂದು ಹೋದ್ಮೇಲೆ ನಾನ್ ಕ್ಲೀನ್ ಮಾಡ್ಬೇಕು.
ನೆಕ್ಸ್ಟ್ ನೀವು ಅವ್ರು ಹೋಗಿದ ತಕ್ಷಣ ಹೇಳಿ ಮತ್ತಾರ್ನಾರು ಕರೀರಿ ಅಂತ. ಟೈಮ್ ಕೀಪ್ ಅಪ್ ಮಾಡೋದ್ರಲ್ಲಿ
ನಾನ್ ಹೇಳ್ಬೇಕು. ಓಕೆ, ಒಂದು ಏಯ್ಟ್ ಕೊಡ್ತೀನಿ.
ಸುಳ್ಳು ಹೇಳೋದು
ಸುಳ್ಳು ಹೇಳೋದಾ? ಅವ್ರಿಗೆ ಅದ್ ನಂಗೆ ಗೊತ್ತಿದೆ ಅಂತ ಇವತ್ತವರೆಗೂ ಗೊತ್ತಿರಲ್ಲ. ಕೆಲವೊಂದು ಹೇಳ್ತಾರೆ, ಸುಳ್ಳು ಹೇಳ್ತಾರೆ.
ಹ್ಮ್.
ಏನೊಂದು ಏಟ್ ನೈನ್ five one
ತುಂಬಾ ಇಲ್ಲ, ಸಣ್ಣ ಪುಟ್ಟದು ಅಂದ್ರೆ ಅದೇನು ತಲೆ ಹೋಗುವಂತ ವಿಷಯ ಇರಲ್ಲ. ಏನಕ್ಕೋ ಪಾಪ ಅವ್ರ ಅದ್ ಸುಳ್ಳು ಹೇಳ್ಬೇಕಂತ ಹೇಳಿರ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ನಲ್ಲಿ ನನಗೆ ವಿಷಯ ಗೊತ್ತಿರುತ್ತೆ. ಅದು ಅವ್ರಿಗೆ ಈಗ ಗೊತ್ತಾಯ್ತು, ಅವ್ರಿಗೂ ಗೊತ್ತು, ನನಗೆ ಗೊತ್ತಿರೋ ನಂಗೆ ಗೊತ್ತು, ಅದೇನು ಅಷ್ಟೊಂದೇನು ಇಶ್ಯೂ ಇಲ್ಲ ಅಂತ. ಓಕೆ, ಅದು ಒನ್ ಫೈವ್, ಹ್ಮ್ fifty fifty.
five. Okay.